ಹಾಯ್ ಮಾತೆರೆಗ್ಲಾ ಗುಡ್ ಮಾರ್ನಿಂಗ್. ಪುರ ಎಂಚೊಲ್ಲಾರು? ಹುಷಾರುಲ್ಲಾರತೆ? ಅಲ್ಲ ಹುಷಾರುಲ್ಲ. ಇನಿ ಇನಿತ ವೀಡಿಯೋ ದಾದ ಪಂಡ, ಎಂಕಲ್ನ ಇಲ್ಲಡೆ ಅಮ್ ಬಂದಿತ್ತತೆ ಫೋರ್ಟಿ ಏಟ್ ಡೇಸ್ ಆಯಿ ಬೊಕ್ಕೊಂದು ಪೂಜೆ ಉಂಡು ಒಂದು. ಅವು ನವಕ ಹೋಮ, ಓ ಒಂಜಿ ಹೋಮ ಉಂಡು ಫೋರ್ಟಿ ಏಟ್ ಡೇಸ್ ಆಯಿ ಬೊಕ್ಕ. ಅಂಚ ಇನಿ ಪೂಜೆ ಉಂಡು. ಐಕ್ ಎರ್ಮಾಲ್ಡ್ ಪೋದು ಅಂಬಿ ಪಸತ್ತಿ ಅಂಬಿ ಪಸತ್ತದವ್ಲು ಇಲ್ಲಡ ಅರ್ಥ ಒಂದಿಲ್ಲೇರ್ ಉಂಬೆ ಉಂಡತ್ತೆ ಮೇನಿತ್ತೆ ಮೀಪಾದ್ ಅಲೆ ಮೇಂತಲೆ ಪೋಕ್ರಿದು ಮೇ. ಆಯ್ನಿತ್ತೆ ಮೀಪಾದ್ ಜಪ್ಪಾಂಡ ಬೊಕ ರಗಾಲೆ ಜಿಜಿನ ಜ್ವರ ಮಲ್ಪುವೆ. ಐಕೆ ಟೈಮ್ ಜಪ್ಪ ಅಲೆ ಲೈಫ್ ಉಂತುಲೈ ತುಲ ಉಂತುಲ. ಹಾಯ್ ಪನ್ಲೆ ಗಂಜಿ. ಡ್ಯಾನ್ಸ್ ಮಲ್ಪುಲೆ ಅಂಜಿ. ತೊಂಡೆಕಾಯಿ ತೊಂಡೆಕಾಯಿ ಡ್ಯಾನ್ಸ್ ಮಲ್ಪುಲೆ. ಪಪ್ಪ ಪಿಜ್ಜಿ ಆಯ್ತು, ಪಪ್ಪ ಬೋರ್ಡ್ಗೆ ಪಪ್ಪ. ಆಯೆ ಲಾನಗೊಂಜಿ ಬೇಲೆ ಇಜ್ಜಲೆ ತೊಂಬುಡ್ಕುದೋಂದಿನ್ ಪೊನ್ನು ಕೊರ್ಪುಜೇರ ಕಪ್ಪಾಂಡ ಬೊಕ. ಅವ್ಯಾನ್ ಅವ್ಯಾನಗ ಬೀಲ ಬೈದಿನಿಯಾ? ಅವ್ಯಾನ್ ಒಂಜಿ ಡ್ಯಾನ್ಸ್ ಮನ್ಪುಲೆ ಮಗ. ಹಾಯ್ ಅಲ್ಲೆಲ್ಲ ಬಾ. ಮೆರನ್ ಝೂಮ್ ಮಲ್ಪು, ಮೆರನ್ ಝೂಮ್ ಮಲ್ಪು ಮೆರನ್ ಬಾವನ್. ಹಾಯ್ ಬನ್ನೆ.
ಹಾ, ಈ ವಿಡಿಯೋಗ್ರಾಫರ್ ಅಮರ ಇದೆ.
ಹಾಯ್ ಬನ್ಲೆ, ಹಾಯ್ ಬನ್ಲೆ. ಅಲ್ಲ ಹೌದು, ಝೂಮ್ ಮಲ್ದೊಡ್ ಬಾವನ್. ಯಾನ್ ಸೀರೆ ತುತ್ತದೀನಿ. ಅಲ್ಲ ಮುಂತುಲೆ ಒಳ್ಳೆ ಸೀರೆ ತುತ್ತಿದ್ದೀನಿ. ಒಳ್ಳೆ ಝೂಮ್.
ಅಡಿಲ್ಲ
ಮುಡಿಯವರಿಗೆ ಝೂಮ್ ಮಾಡ್ತಾನೆ. ಅಲ್ಲ ಅರೆಲ್ಲ ಅರೆಲ್ಲ ಝೂಮ್ ಮಾಡು. ಅಲ್ಲ ನಾಟಿ ತುಲ್ಲೆ ಪಿದಡು ಆತ ಪಿದಡು ಇಜ್ಜಿ ಇಲ್ಲಡೆ ಉಪ್ಪು ನಾಂಡಲಾರು ಪಿದಡ್ದೆ. ಯಾನ್ ಪಿದಾರ್ತಿ ಜನ ನ್ಯಾಚುರಲ್ ಬ್ಯೂಟಿ.
ಲಾಡಕ್ಕೆ ಕೇಳಿ.
ನ್ಯಾಚುರಲ್ ಬ್ಯೂಟಿಗೆ ಈಗ ಮುಸುಂಟು ನಿನ್ನ ನ್ಯಾಚುರಲ್ ಬ್ಯೂಟಿನ ಮುಸುಂಟು ಕದಂಚೂರು.
ಎನ್ನ ನ್ಯಾಚುರಲ್ ಬ್ಯೂಟಿ ತಿಲೆ. ಮೋನೆ ಮುಟ್ಟ ಝೂಮ್ ಮಲ್ಪೊಡ್ಚಿದೆ ಎನ್ನ ಮೋನೆ ಬಲ್ಪೇರು ಪೂರ ತೂದು. ಇಂಚ ಅತ್ತೆ ಮಲ್ಪೊಡು. ಅರ್ಮಲ್ಲ ಮೂಲು ಅಲ್ಲ
ಮೂಲೆ.
ಶಬ ಎಂಕ್ ಸೆಗೆ ಕಾಪು ಜಲ್ಕೆ ಅಡೇಗೆ ಒಂಜಿ ಅವು ಐಟ್ ತೋಜುಂಡು ಇಜ್ಜಲ್ಲ. ಯೋ.
ಕಾರ್ ನಮ್ಮ ಆ ಭಟ್ರ ಗುಲಿಯು.
ಭಟ್ರು.
ಭಟ್ ಅಕ್ಕ ಭಟ್ರ.
ಸ್ವಾಹ ಜ್ಞಾನಾಯ ಸ್ವಾಹ ವೈರಾಗ್ಯಾಯ ಸ್ವಾಹ ಐಶ್ವರ್ಯಾಯ ಸ್ವಾಹ ಧರ್ಮಾಯ ವೈರಾಗ್ಯಾಯ ಸ್ವಾಹ ಅನೇಶ್ವರ್ಯ ಸಂಸತ್ವಾಯ ಸ್ವಾಹ ವದಸೇ ಸ್ವಾಹ ತನ್ನಮಸೇ ಸ್ವಾಹ ಮಮಾಯಾಯ ಆತ್ಮನೇ ಸ್ವಾಹ ಮಂತ್ರಾತ್ಮನೇ ಸ್ವಾಹ ಪಮರಾತ್ಮನೇ ಸ್ವಾಹ ಶ್ರೀಜನಾತ್ಮನೇ ಸ್ವಾಹ ವಾಮಾಯ ಸ್ವಾಹ ರೌದ್ರೇ ಸ್ವಾಹ ಕಾಲ್ಯೇ ಸ್ವಾಹ ಕಲವಿಕರ್ಣೇ ಸ್ವಾಹ ಬಲವಿಕರ್ಣೇ ಸ್ವಾಹ ನನಕುಲ್ಲದೆ
ಮೂಲೆ.
ನಾರಾಯಣಾಯ ಸಮರ್ಪಯ ವರ್ತಮಾನೆ ವ್ಯವಹಾರ ಆಚಾರ ಪ್ರಮುಖಿ ಯಜಮಾನುದ್ದೇಶಮಯಾ ಚರಿತ ನವಕಲಶ ಕಲಶಾದಿವಾಸ ಪುಣ್ಯಾವಾಚಕಮಾಂಗಲಮುತು ಶ್ರೀ ಧರ್ಮದೇವತಾಂ ಪ್ರಿಯಾಂ ಶ್ರೀ ಲಕ್ಷ್ಮೀ ನರಸಿಂಹ ಪ್ರಿಯತಾಂ ಶ್ರೀಕೃಷ್ಣ ಆವಾಹಿತ ದೇವತಾಭ್ಯೋ ನಮಃ. ಯಥಾ ಯಥಾ
ಆಯ್ ಬಾರಿ ಖುಷಿ ಪುಗೆ ಬರ್ತೀನಿ. ಬುಡ್ಕ ಬುಡ್ಕ ಪಾಡುವಲ್ಲ ಅಂದಾಪುನ.
ಹಾ, ಮೂಜಿ ಕಣಪೆ ಚಪ್ಪಲ್.
ಬೊರ್ಚಿ ಬೊರ್ಚಿ ಬನ್ನಿ ಇವಾಗ ಬೊರ್ಚಿ ಇಂದಾಯ್ತು ಮೀನಿಂಗ್.
ಸಾಮಾನು ಕಡ ಸರಿ ಬೊಕ್ಸ್ ಈ ಬೈಯ ಅವಳು ಇದಿದ್ರೆ ರಿಕ್ಷಾ ಬೊಕ್ಸ ರಾಜು ಗಂಟೆ ಕೊನರ್ಪ
ಅರ್ನಾಟ್ ಹಬ್ಬ ಮಲ್ಪಡ.
ಕೊಚ್ಚಿ ವಿಷ.
ಬಾತ್ರೂಮ್
ಅಲ್ಲಿ ವಿಡಿಯೋ ಮಾಡ್ತೀನಿ ಝೂಮ್.
ಮಲ್ಪುನ.
ಹ್ಮ್ ಏನ ಮೋನೆ ಝೂಮ್ ಮಲ್ತ್ ಮಲ್ಪೋಲ್ಗೆ.
ಝೂಮ್ ಎಂಚ ಮಲ್ದಲ್ ಪನ್ನೀರ್ನ ಮೂಕುದಟ್ಟಲ್ಲ ತೋಜ.
ಮೂಕುದುಲಾಯ್ಡ್ ಒಂದು ಬ್ಯಾಕ್ಟೀರಿಯಾ ಬಲ್ತೊಂದು.
ಕತ್ತಲ ಕತ್ತಲದಾತು.
ಎಂಕಲ್ಲ ಜಕ್ಕ ಜವನೆ ಬೊಂಡ ಕೆತ್ತುನು ಸೇ ಎಂಚಿನ ಮೆದಿತು ಅವಿತಿತೆಲ್ಲಿ ಆಯ್ನೆಟ್ಟಾಂಡು.
ಇದ್ದಿದೆ ಎಲ್ಲ ಬಂಗ.
ಉಂತು ಉಂದಿತ್ತ ಗ್ಯಾರಂಟಿ ವೈರಲ.
ಅವು ಕತ್ತಿ ಪತ್ತೆ.
ಶಾವ ಕಂಚೆನೆ ಕುಣಿಯಲಾರದವರು ನೆಲಡು ಮುಂದಿಲ್ಲ.
ತಿತ್ತಿಲ್ಲ.
ಆನ ನಾರಾಯಣ ಅದ್ನ ಆನ ಹಾ ಬರ್ತಾನೆ.
Excuse me.
ತಿನ್ನೆ ತಿನ್ನೆ. ಪೂಜೆ ಪೂರ ಆದಾಂಡ್ ನನ ಇಲ್ಲಾಗ ಪೋಪಿನ ಡ್ರೆಸ್ ಅವರ ಚೇಂಜ್ ಮಲ್ಪರೆ. ಸ್ಯಾರಿನ ಗೆತ್ತದು ಡ್ರೆಸ್ ಚೇಂಜ್ ಮನ್ಪರೆ. ಸ್ಯಾರಿಡ್ ಸಾಕಪ್. ಎಂಚ ಎಂಚ ಪೋ ಪೋದೆ.
ನಾಲ್ ದಿನ ಅಂಡಲ ಪೋತಿಜಿ.
ಮಂಡೆ ಮೀತು ಜೆಗೆ.
ಶೀ ಯಬ್ಬಾ, ನಾಯಿಲು ಪೂರ ಮೀಯಂದ ಬರ್ಪಿನ್. ಏ ಉದಿತೆ, ನೋಡ ನೋಡ ನೋಡ, ಇಲ್ಲಿ ನೋಡ ಚೂರು. ಆ.
ಬೊಕ್ಕ ತಿನ್ಪೇನೆ. ಮಾಮಿ, ತೋಡು ತೋಡು ದೊಡ್ಡಮ್ಮ, ಚೂರು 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 ಮಾತು ಬಚ್ಚಿ.
ಮುಂಬೈ ಬರ್ತೀನಿ.
ಒಂದು ಬಾರಿ ಲೆಕ್ಕ ಉಂಡು. ಎರ್ಮೆ ಎರ್ಮೆ ಅರ್ಕಂಜಿ ಬಾರಿ ಲೆಕ್ಕ.
ಅಲ್ಲ ಅಮ್ಮೋಲ್ ಬಜ್ಜಿ ನರಕದಾನ ಅಮ್ಮೋಲು.
ಪರ್ಪೆ ಆನಾ ಅಂಜವನ್ ಪರಬಲ್ಲಿ ಬ್ಯಾಡ್ ಬಾ ಬ್ಯಾಡ್ ಗರ್ಲ್ ಲೆಕ್ಕ.
ನಮ್ಮ ಬರ್ಮುಡ ಒಂಜಿ ಉಪ್ಪಡತೆ ಹೂ ಅಂಡಲ. ಹಾ, ಬರ್ಮುಡ ಉಂಡೆ.
ಅಲ್ಲೇ ಕಡಪುಡ್ಲೆ ಬಾ ಕಿರಿಕಿರಿ ಬಾ.
ಅಮ್ಮ.
ಯಾನಿಲ್ಲ ಬತ್ತ ದಾದ ಪಂಡ ಅಭಿಯಾನಗ್ ಪೇರ್ ಬೆಚ್ಚ ಮಲ್ಪೊಡತ್ತೆ. ಕತ್ತಲೆ ಇಲ್ಲ. ಅಭಿಯಾನಗ್ ಪೇರ್ ಬೆಚ್ಚ ಮಲ್ಪರೆಗುಂಡು. ಸೊ ಎಂಕುಲು ಪೂರ ಅವ್ಲು ಹಬ್ಬನವ್ಲು ಅಂಚ ಪೇರ್ ಮೂಲು ಮೂಲು ಉಂಡ ಆಯನ ಪೇರ್. ಸೊ ಅವೆನ್ ಪೂರ ಬೆಚ್ಚ ಮಂತುದಾಯ್ ಬಾಲೆಗ್. ಎಂಕುಲು ಪೂರ ಚಾ ಮಲ್ತ ಪತ್ತುಜಿ ನಾನು. ಫುಲ್ ಕತ್ತಲ ಕತ್ತಲೆ ಉಂಡು ಅಂತ. ಸೊ ಆಯ್ಗುತ್ತೆ ಎಂಕಲ್ಲ ಮಾತ ಚಾ ಉಂಡು. ಚಾ ಯಾನ್ ಪರ್ತುಜಿ. ಐಕೆ ತಾಯಿ ಬಾಲೆಗ್ ಪೇರುಗ್ ಬೆಚ್ಚ ಮನ್ಪರೆಗೋಸ್ಕರ ಬತ್ತೀನಿ. ಮುಲ್ತೂರ್ದು ಅಡೆ ಕೊನೊದು ಬೆಚ್ಚ ಮಲ್ಪುನೆರ್ದು ಮೂಲೆ ಬೆಚ್ಚ ಮಲ್ಪುನೆಲ್ಲ ಆಯ್ಕತೆ. ಅದಕ್ಕೋಸ್ಕರ ನಾನು ಇಡೆಗೆ ಬೆಚ್ಚ ಮ ಮೂಲು ಬೆಚ್ಚ ಮಲ್ತದ ಬಾಲೆಗ್ ಅಲ್ಪ ಕೊರ್ಕ ಪಂದ್. ಪೂರ ಅಗುಲ್ ಅವ್ಲೆ ಉಲ್ಲೇರು. ಪೂಜೆ ಪೂರ ಬೈದೇರತೆ ಪೂರ ಅವ್ಲೆ ಉಲ್ಲೇರು. ಅಗುಲ್ ಪೂರ ಚಾ ಪರೊಂದುಲ್ಲೇರು. ಯಾನ್ ಚಾ ಪರ್ತುಜಿ. ಯಾನ್ ರಪ್ಪಾಯ್ಗ್ ಪೇರ್ ಬೆಚ್ಚ ಮಲ್ತದು ಇತ್ತೆ ಪತೊಂದು ಪೋಡು. ಪೂಜೆ ಪೂರ ಆಂಡ್. ಫೋರ್ಟಿ ಏಟ್ ಡೇಸ್ಗ್ ಒಂಜಿ ಪೂಜೆ ಮಲ್ಪುವೆರ್ಗೆ. ಅಂಚ ಪೂಜೆ ಪೂರ ಆದಾಂಡ್. ಎಂಕುಲು ಮಸ್ತ್ ಪೊರ್ತು ಉಪ್ಪುಂಡು ನೆಂದಿತ್ತು. ಅವು ಶುದ್ಧ ಮನ್ಪುನಗೆ ಪೂಜೆ ಮಸ್ತ್ ಪೊರ್ತು ದಾದಿತ್ತು. ಒಂಜಿ ಒಂಜಿ ಗಂಟೆ ಆತಿತ್ತುಂಡು. ನನ್ನ ನನ್ನ ಬಯ್ಯದ ಬಯ್ಯದ ಪ್ರೋಗ್ರಾಮ್ ಏನಂದು ಗೊತ್ತುಜಿ. ಡಕ್ಕೆ ಬಲಿಕ ಪೋರೆ ಗುಂಡ ಏನ ಗೊತ್ತುಜ್ಜಿತ್ತ. ಸೊ ಇತೊರ್ತು ದಾಲ ಒಂದು ಆತುಜಿ ಡಿಸೈಡ್. ನನ್ನ ತೂ ಹೊಡಿತೆ ಏನ ಮಲ್ಪುನ್ ಬಂದು. ಇನಿ ಸ್ಯಾಟರ್ಡೆ ಐತೆ, ಅಂಚಾದ್ ಡಕ್ಕೆ ಬಲಿ ಜನ ಮಸ್ತ್ ಉಪ್ಪುವೆ.
ತಾಯ್ ಬೆಚ್ಚ ಮ ಪೇರ್ ಬೆಚ್ಚ ಮಲ್ತು ಪೋಪ ಇಲ್ಲಕ್ಕ. ಇಲ್ಲಗ್ ಪೋಂದಿಲ್ಲ ಅಲ್ಲ ಅಕ್ಕದುಲ್ಲೆ ಮೂಲು ಅಲ್ಲ ಬೇಲೆ ಚಾಲ್ ಮಲ್ತು ದೀದು ಪೋತೋಲ ಅಲ್ಲ. ನಾನು ಇತ್ತೆ ಇಲ್ಲಾಗ ಪೋಪಿಂಗ್. ಸೊ ಪೇರ್ ಪತ್ತು ಪೇರಲ್ಲಿ ಬಾಲೆದ ಒಂಚೂರು ಉಪ್ಪುನ್ ಪೇರು ಆಯ್ಗೆ ಇತ್ತೆಗಿಯಾವ ಆಯ್ಗೆ ಪೇರು. ಸೊ ಇನ್ನಿತ್ತ ವೀಡಿಯೋ ಈತೆ. ಏರ್ಪುರ ಚಾನಲ್ ಸಬ್ಸ್ಕ್ರೈಬ್ ಆತಜಾರ ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ, ಲೈಕ್ ಮಲ್ಪ್ಲೆ. ಬಾಯ್.